ಓಂ ನಾರಾಯಣ ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮಠದಲ್ಲಿ ಕಾರ್ತೀಕ ಮಾಸದ ಹುಣ್ಣಿಮೆ ಪ್ರಯುಕ್ತ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಅಮರ ನಾರಾಯಣ ಸ್ವಾಮಿ ಹಾಗೂ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರಿಗೆ ಪಂಚಾಮೃತ ಹಾಗೂ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ನೆರವೇರಿಸಲಾಯಿತು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜೈರಾಮ್ರವರು ಆತ್ಮಬೋಧಾಮೃತ ಪ್ರವಚನವನ್ನು ನೀಡಿದರು ಅಷ್ಟಾವಧಾನ ಸೇವೆಯನ್ನು ನೆರವೇರಿಸಿ ಮಹಾ ಮಂಗಳಾರತಿಯನ್ನು ಬೆಳಗಲಾಯಿತು ನಂತರ ಸದ್ಗುರು ತಾತಯ್ಯನವರ ಉತ್ಸವ ವಿಗ್ರಹವನ್ನು ರಥದಲ್ಲಿ ಕುಳ್ಳರಿಸಿ ರಥೋತ್ಸವವನ್ನು ನೆರವೇರಿಸಲಾಯಿತು ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ఆది నారేణ అభయ్య నాకు ఆది నారేణ ఆ నేను హీరా దూర అభయ వైనా గు ఆది அமர் <this> நானேல் ಮಾಡಿದ್ದಾರೋ ಏನೇನು ಹೇಳಿದ್ದಾರೆ ನಮಗೆ ನಾವು ಕೇಳೋಣ ಅವರು ಹೇಳ್ತಾರೆ ನೋಡಪ್ಪ ನೀನು ಆ ಗುರುಗಳ ಬಗ್ಗೆ ನೀನು ನಂಬು ಮೊದಲು ನೀನು ಒಬ್ಬನ ಗುರುವ ಸ್ವೀಕಾರ ಮಾಡು ಹೆಂಗೆ ನಂಬು ಅಂದ್ರೆ ಏನು ಸ್ವಾಮಿ ಅಂತ ಕೇಳಬಹುದು ಅವರೇ ನನಗೆ ತಾಯಿ ಅವರೇ ನನಗೆ ತಂದೆ ಅವರೇ ನನಗೆ ಗುರು ಅವರೇ ನನ್ನ ದೇವರು ನಾಲ್ಕು ಅವರೇ ಮನಸ್ಸಿನಲ್ಲಿ ಅವ್ರನ್ನ ಮರ್ತು ಬಿಡು ನಿಜವಾದಂಥ ತಂದೆ ಯಾರು ಆ ಗುರುಗಳೇ ನನ್ನ ತಂದೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ ನೀವು ಅವರಿಗೆ ತರ್ಪಣ ಕೊಡುವಾಗ ಮೂರು ತಲೆ ಮಾತ್ರ ಕೊಡ್ತೀರ ನಿಮ್ಮ ತಂದೆ ಅವ್ರ ತಂದೆ ಅವ್ರ ತಂದೆ ನಾಲ್ಕನೇ ತಂದೆ ನಾಲ್ಕನೇ ತಲೆ ಯಾವುದು ಗುರು ಅಂತೀರಾ ನೋಡಿ ಅಲ್ಲೇ ಇದೆ ಏನು ತಿಳ್ಕೊಬೇಡಿ ನಾಲ್ಕನೇ ತಲೆ ಅಂದರೆ ಎಲ್ಲ ಗುರುನೇ ಅಪ್ಪ ಯಾರು ಸ ಈ ಮೂರು ಸ ಇದು ಸತ್ಯ ಅಲ್ಲ ಆ ಗುರುಗೆ ನೀನು ಅರ್ಪಿಸು ಅಂತಾರೆ कुन्द गुरु रामकुन्द रामस्य गुरु राम मुकुन्द ්‍රාමත්දේශරද දැයදවා රාමසීනරන රාමදේශෙරද පැදලයදවා රාමශීනද මුකුන්දමදව රාමසගුරෝකෙන් Baby yeah. yeah. टेश्वरा वन्दनु जगदीश्वरा वन्दनु श्रीवि डलेश्वरा पावन पक्षी पद्मनाभ अद्व जना परम पवन पक्षी हरिरो गम सू रुके जय तु जय तु गजेंद्र रक्षण ज भक्त गजेन्द्र भक्षण ज भक्त वे ऋण जय जे तु जी...